ಹಾಯ್ ಎವ್ರಿವನ್, ಇದು ವೆಡ್ನೆಸ್ಡೇ ವ್ಲಾಗ್ ಆಗಿರುತ್ತೆ. ಮಾರ್ನಿಂಗಿಂದ ನನ್ನ ರೂಟೀನ್ ತೋರಿಸ್ತಾ ಇದ್ದೀನಿ. ಮಾರ್ನಿಂಗು ಮೂರು ಒಲೆಗೂ ಮೂರು ಇಟ್ಟಿದ್ದೀನಿ. ಒಂದು ಸಾಂಬಾರು ಬಿಸಿಗಿಟ್ಟಿದ್ದೀನಿ, ಒಂದು ನನಗೆ ಜೀರಿಗೆ ಡಿಟಾಕ್ಸ್ ಡ್ರಿಂಕು, ಜೀರಿಗೆ ಮತ್ತು ಚಕ್ಕೆ ಪೌಡರು ಅದೆಲ್ಲ ಹಾಕ್ಕೊಂಡು ಮಾಡ್ಕೊಂಡಿರೋದು, ಒಂದು ನನ್ನ ಹಸ್ಬೆಂಡ್ಗೆ ಹಾಲು. ಇಷ್ಟು ಇಟ್ಬಿಟ್ಟು ಇವಾಗ ನಾನು ಜೀರಿಗೆ ನೀರು ಕುಡಿತಾ ಇದ್ದೀನಿ. ಇದು ಮಾರ್ನಿಂಗ್ ಎದ್ದಿದ ತಕ್ಷಣ ವಾಕ್ ಹೋಗೋಕ್ಕೆ ಮುಂಚೆ ಒಂದು ಗ್ಲಾಸ್ ಹಾಟ್ ವಾಟರ್ ಕುಡ್ದಿರ್ತೀನಿ. ಅಲ್ಲಿಂದ ಬಂದು ಒಂದು ಡೆಟಾಕ್ಸ್ ಡ್ರಿಂಕ್ ಕುಡಿತೀನಿ. ಇಲ್ಲ ಪುದೀನ ನೀರಾಗಿರ್ಬೋದು, ಇಲ್ಲ ಜೀರಿಗೆ ನೀರಾಗಿರ್ಬೋದು, ಇಲ್ಲ ಚಕ್ಕೆ ಪೌಡರು ಯಾವುದಾದ್ರೂ ಒಂದು ಮಿಕ್ಸ್ ಮಾಡಿಕೊಂಡು ಕುಡಿತೀನಿ. ಇಲ್ಲ ಅಂದರೆ ಬ್ಲ್ಯಾಕ್ ಟೀ, ಯಾವುದು ಇಲ್ಲ ಅಂದರೆ ಬ್ಲ್ಯಾಕ್ ಟೀ ಮಾಡ್ಕೊಂಡು ಕುಡಿದಿರ್ತೀನಿ. ಇವತ್ತು ಜೀರಿಗೆ ನೀರು ಮಾಡಿದ್ದೆ, ಜೀರಿಗೆ ನೀರು ಮಾಡ್ಕೊಂಡು ಕುಡಿತಾಯಿದ್ದೀನಿ. ಅಷ್ಟರಲ್ಲಿ ನನ್ನ ಮಗಳಿಗೆ ಫೋನಲ್ಲೂ ಟೆಸ್ಟ್ ಬರೀಬೇಕು. ಇನ್ಫಿನಿಟಿ ಮೆಗಾ ಆ್ಯಪ್ ಅಂತ ಸ್ಕೂಲಿಂದಲೇ ಕೊಟ್ಟಿದ್ದಾರೆ, ಅದರಲ್ಲಿ ಅದನ್ನೇ ಹೇಳ್ಕೊಡ್ತಿದ್ದೆ ನೀರು ಕುಡಿತಾ ಕುಡಿತಾ. ಆಮೇಲೆ ತಿಂಡಿಗೆ ಅವಳಿಗೆ ಏಯ್ಟ್ ಓ ಕ್ಲಾಕ್ಗೆ ವ್ಯಾನ್ ಬರೋದ್ರಿಂದ ತಿಂಡಿ ಮಾಡೋಣ ಅಂದ್ಬಿಟ್ಟು ಚಪಾತಿಗೆ ಹಿಟ್ಟು ಕಲಿಸ್ತಾ ಇದ್ದೀನಿ. ಚಪಾತಿಗೆ pannir gravy ಮಾಡೋಣ ಅಂದ್ಕೊಂಡಿದ್ದೀನಿ.
ಫೈನಲಿ ಚಪಾತಿ ಮತ್ತು ಗ್ರೇವಿ ರೆಡಿ ಆಯಿತು. ಅಷ್ಟೊತ್ತಿಗೆ ನನ್ನ ಹಸ್ಬೆಂಡು ಹೊರಟರು ರೆಡಿಯಾಗಿ.
ಬಾಯ್ ಹೇಳ್ರಿ, ಹಂಗೆ ಹೋಯ್ತಾ ಇದೆಯಾ?
ಅದನ್ನು ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಅವರು ನಗ್ತಾಯಿದ್ದಾರೆ, ವೀಡಿಯೋ ಮಾಡಿಕೊಂಡು ಕಳಿಸ್ತಾ ಇದ್ದೀನಿ ಅಂತ.
ನಿಮ್ಮ ಮಗಂಗೆ ಮಾತ್ರ ಬಾಯ್ ಹೇಳ್ಬಿಟ್ಟು.
ಕೊನೆಯವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ತುಂಬ thanks.
ಓಯ್ ಕರಿಯಾ, ಬಾಯ್.
ಇದೇ ಥರ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡ್ತೀರಿ.